ಶಿರಸಿ ನಗರದಲ್ಲಿ ಶನಿವಾರದಿಂದ 3 ದಿನಗಳ ಕಾಲ ಏರ್ಪಡಿಸಲಾದ ಜಿಲ್ಲಾ ಮಟ್ಟದ ಫಲಪುಷ್ಪ ಪ್ರದರ್ಶನ ಮತ್ತು ಸಾವಯವ ಸಿರಿಧಾನ್ಯ ಮೇಳಕ್ಕೆ ತೋಟಗಾರಿಕೆ ಕೃಷಿ ಆಸಕ್ತರು, ಪುಷ್ಪಪ್ರಿಯರು ದಾಗುಂಡಿ ಇಡುತ್ತಿದ್ದಾರೆ. ಶಾಸಕ ಭೀಮಣ್ಣ ನಾಯ್ಕ ಮತ್ತು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಫಲಪುಷ್ಪ ಪ್ರದರ್ಶನಕ್ಕೆ ಚಾಲನೆ ನೀಡಿ ವೀಕ್ಷಿಸಿದರು.
ಹೆಮ್ಮೆ ಆಗುತ್ತೆ. ನಾನು ಶಾಸಕನಾಗುವ ಮೊದಲು ಕೃಷಿಕ ಅನ್ನೋದನ್ನು ಭಾಳ ಹೆಮ್ಮೆಯಿಂದ ನಾನು ಎಲ್ಲಿ ಹೋದ್ರು ಕೂಡ ಹೇಳೋಕ್ಕೆ ಬಯಸ್ತೇನೆ. ನಾನು ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತನನ್ನು ನಾವು ಯಾವತ್ತೂ ಕೂಡ ಮರೆಯುವಂಥದ್ದಲ್ಲ. ಸ್ವತಂತ್ರ ಬರೋ ಪೂರ್ವದಲ್ಲಿ ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟ ಇರ್ತಕ್ಕಂಥ ಸಂದರ್ಭ. ಅಂದಿನ ಸಂದರ್ಭದಲ್ಲಿ 30-35 ಕೋಟಿ ಜನಸಂಖ್ಯೆ ಇದ್ದಂಥ ಸಂದರ್ಭದಲ್ಲಿ ಹೊರರಾಷ್ಟ್ರದಿಂದ ಆಹಾರ ಧಾನ್ಯವನ್ನು ತರೋದ್ರ ಮುಖಾಂತರ ಒಂದು ಹೊತ್ತಿನ ಊಟವನ್ನು, ಹಸಿವನ್ನು ನೀಗಿಸೋದ್ರ ಮುಖಾಂತರ ಕೃಷಿಕರ ಬದುಕು, ದೇಶದಲ್ಲಿರ್ತಕ್ಕಂಥ ಬದುಕು ಭಾಳ ಚಿಂತಾಜನಕ ಇರ್ತಕ್ಕಂಥದ್ದು. ದೇಶಕ್ಕೆ ಸ್ವತಂತ್ರ ಬಂದ ನಂತರದಲ್ಲಿ ಅಂದಿನ ಪ್ರಧಾನಿಯಿಂದ ಹಿಡಿದು ಇಂದಿನ ಪ್ರಧಾನಿಗಳವರೆಗೂ ಕೂಡ ದೇಶದಲ್ಲಿ ಹಸಿರು ಕ್ರಾಂತಿಯನ್ನು ಮೂಡಿಸಿರೋ ಮುಖಾಂತರ ಈಗಿರ್ತಕ್ಕಂಥ ಸುಮಾರು 140-45 ಕೋಟಿ ಜನಸಂಖ್ಯೆಗೆ ಹೆಚ್ಚು ಆಹಾರ ಧಾನ್ಯವನ್ನು ಬೆಳೀತಿರ್ತಕ್ಕಂಥ ರೈತರನ್ನು ಎಷ್ಟು ಸ್ಮರಿಸಿದ್ರು ಎಷ್ಟು ಹೊಗಳಿದ್ರು ಸಾಲದು. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ನಮ್ಮ ದೇಶದ ಕೃಷಿಯನ್ನು, ಕೃಷಿಕರನ್ನು, ತೋಟಗಾರರನ್ನು ನಾವು ಎಂದೂ ಕೂಡ ಮರೆಯುವಂಥದ್ದಲ್ಲ. ಅದೇ ಕೃಷಿಕನ ಬದುಕು ಎಷ್ಟೇ ನೋವಾದರೂ ಕೂಡ ಅವನು ಬೆಳೆದಿರ್ತಕ್ಕಂಥ ಧಾನ್ಯಗಳೇನಿದಾವೋ ಅವುಗಳನ್ನು ಒಳ್ಳೆ ಮುಂದೆ ನಾವೇನು ತೂರ್ತೀವಿ, ತೂರಿನ ನಂತರ ಮುಂದೆ ಜಳ್ಳು ಸ್ವಲ್ಪ ಇರ್ತಕ್ಕಂಥ ಕಾಳನ್ನು ಅವನ ಮನೆ ಉಪಯೋಗ ಇಟ್ಕೊಂಡು ಒಳ್ಳೆ ಗಟ್ಟಿ ಕಾಳನ್ನು ಈ ನಾಡಿಗೆ ಕೊಡ್ತಕ್ಕಂಥ ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ರೈತನ್ನ ನಾವು ಎಂದೂ ಮರೆಯುವಂಥದ್ದಿಲ್ಲ.
ನಮ್ಮ ಜಿಲ್ಲೆಗೆ ತೋಟಗಾರಿಕಾ ಒಂದು ಜಿಲ್ಲೆ ಅಂತ ಘೋಷಿಸೋದಕ್ಕೆ ಎಲ್ಲ ಅಗತ್ಯ ಅವಕಾಶಗಳಿದೆ. ಅಷ್ಟು ವೈವಿಧ್ಯಮಯವಾದಂಥ ತೋಟಗಾರಿಕಾ ಬೆಳೆಗಳು, ಕೃಷಿ ಸಂಬಂಧಿತ ಚಟುವಟಿಕೆಗಳು ಇದೆ. ನಾವು ಭಟ್ಕಳದಿಂದ ಜೋಯಿಡಾ ತನಕ ಹಿಂಗೆ ನೋಡಿಬಿಟ್ರೆ ಒಂದೊಂದು ಊರಿನಲ್ಲೂ ಒಂದೊಂದು ರೀತಿಯ ವಿಶೇಷತೆಗಳಿದೆ. ಇತ್ತೀಚೆಗೆ ನಾನು ಜೋಯಿಡಾದಲ್ಲಿ ಗೆಡ್ಡೆಗೆಣಸುಗಳ ಒಂದು ಪ್ರದರ್ಶನ ಆಗಿತ್ತು, ಮೇಳ ಆಗಿತ್ತು, ಅದರೊಳಗೆ ಭಾಗಿಯಾಗಿದ್ದೆ.
ನಾವಿಲ್ಲಿ ಕೆಲವು ಗಡ್ಡೆ ಗೆಣಸು ನೋಡ್ತೀವಿ, ಆದರೆ ಅಲ್ಲಿ ಬಂದಂಥ ಗೆಡ್ಡೆ ಗೆಣಸುಗಳ ವೈವಿಧ್ಯತೆ ಮತ್ತು ಅದರ ಹಿಂದಿರುವಂತಹ ನಮ್ಮ ರೈತ ಸಮುದಾಯದ, ನಮ್ಮ ಅರಣ್ಯವಾಸಿಗಳ ಬದುಕನ್ನು ನೋಡಿಬಿಟ್ರೆ ಅವ್ರು ಎಷ್ಟು ನಂಬಿಕೆಯಿಂದ ಈ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ ಅನ್ನುವಂಥದ್ದು ಅರ್ಥ ಆಗತ್ತೆ. ಪ್ರತಿ ಊರಿನಲ್ಲಿ ಅದರದೇ ಆದ ವಿಶೇಷ ಇದೆ. ಹಾಗಾಗಿ ಆದರೆ ಇದು ನಮ್ಮ ಬೇಡಿಕೆಗಳು ಇದ್ದೇ ಇದೆ. ಅದು ತೋಟಗಾರಿಕಾ ಜಿಲ್ಲೆ ಅಂತ ಘೋಷಿಸಬೇಕು ಅನ್ನೋದ್ರ ಜೊತೆಯಲ್ಲಿ ತೋಟಗಾರಿಕಾ ಚಟುವಟಿಕೆಗಳಿಗೆ ಇನ್ನಷ್ಟು ಹೆಚ್ಚು ಪ್ರೋತ್ಸಾಹ ಸಿಗಬೇಕು ಅನ್ನುವಂಥದ್ದು, ಕೃಷಿ ಯಾಂತ್ರೀಕರಣದಿರ್ಬೋದು, ತೋಟಗಾರಿಕಾ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಇನ್ನಷ್ಟು ಹೆಚ್ಚು ಬಲಿಷ್ಠವಾಗಿ ಜೋಡುಪಡಿಸುವಂಥದ್ದು ಇರ್ಬೋದು, ಅದರ ರೋಗ ರುಜಿನಗಳ ನಿವಾರಣೆಗೆ ಇತ್ಯಾದಿ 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 ಸಾಕಷ್ಟು ಬೇಡಿಕೆಗಳಿದೆ. ಅದಕ್ಕೆ ಯಾವತ್ತೂ ಸಹ ಸರ್ಕಾರದಲ್ಲಿ ನಮ್ಮೆಲ್ಲರ ರೈತರ ಮತ್ತು ಜನಪ್ರತಿನಿಧಿಗಳ ಧ್ವನಿ ಬಲವಾಗಿ ಸರ್ಕಾರಕ್ಕೆ ಕೇಳಬೇಕಾಗತ್ತೆ.
ತೋಟಗಾರಿಕಾ ಇಲಾಖೆಯ ಪ್ರಾಂಗಣದಲ್ಲಿ ಅರಳಿದ ತರಹೇವಾರಿ ಪುಷ್ಪಗಳು, ತೋಟಗಾರಿಕಾ ಬೆಳೆಗಳ ಪ್ರದರ್ಶನ, ಪುಷ್ಪ, ಕಿರುಧಾನ್ಯ ಹಾಗೂ ಧಾನ್ಯಗಳ, ಬೇಳೆಕಾಳುಗಳ ರಂಗೋಲಿ, ಜಿಲ್ಲೆಯಲ್ಲಿ ಒಂದು ಜಿಲ್ಲೆ ಒಂದು ಉತ್ಪನ್ನದ ಪ್ರದರ್ಶನ, ತರಕಾರಿಯ ಕೆತ್ತನೆಗಳು, ಸೆಲ್ಫಿ ಪಾಯಿಂಟ್ಗಳು, ನಂದಿ ಈಶ್ವರನ ಪುಷ್ಪಾಕೃತಿಗಳು ಗಮನ ಸೆಳೆಯುತ್ತಿವೆ. ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಹಾಗೂ ಕೃಷಿ ಸಂಬಂಧಿತ ಇಲಾಖೆಗಳ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾದ ಈ ಮೇಳದಲ್ಲಿ ಎಂಟೀರಿನಮ್, ಇಂಪೇಷನ್ಸ್, ವಿವಿಧ ಬಣ್ಣದ ಚೆಂಡು ಹೂವು, ಫ್ಯಾನ್ಸಿ, ವಿವಿಧ ಬಣ್ಣದ ಪೆಟುನಿಯಾ, ಸಾಲ್ವಿಯಾ, ಝೀನಿಯಾ, ವಿವಿಧ ತಳಿಯ ಸೇವಂತಿಗೆ, ಕೋಲಿಯಸ್, ಸೂರ್ಯಕಾಂತಿ, ಕ್ಯಾಲೆಂಡುಲಾ, ಕೋಸ್ಮೋಸ್, ಗಜೇನಿಯಾ ಸೇರಿದಂತೆ 15,000 ಹೂವುಗಳು ಅರಳಿವೆ. ಹೂಕುಂಡಗಳನ್ನು ಆಕರ್ಷಕವಾಗಿ ಜೋಡಿಸಿ ಗಮನ ಸೆಳೆಯಲಾಗಿದೆ.
ಸೇವಂತಿಗೆ, ಪೆಟುನಿಯಾ, ಚೆಂಡು ಹೂವು, ಡಯಾಂಥಸ್, ಜೆರೇನಿಯಂ, ಆಸ್ಟರ್, ಫಿಲೋಡೆಂಡ್ರಾನ್, ಸಿಂಗೋನಿಯಂ ಸೇರಿದಂತೆ ತರಹೇವಾರಿ ಹೂವುಗಳ ಕುಂಡಗಳಿಂದ ಅಲಂಕೃತಗೊಳಿಸಲಾಗಿದೆ. ವಿಶೇಷ ಆಕರ್ಷಣೆಗಳಲ್ಲಿ ವಿವಿಧ ಹೂವುಗಳಿಂದ ತಯಾರಿಸಿದ ನಂದಿ, ಈಶ್ವರಲಿಂಗ ಕಲಾಕೃತಿಗಳು, ಸಿರಿಧಾನ್ಯಗಳಿಂದ ರಚಿಸಿದ ಚೆಸ್ ಪಾರ್ಕ್ ಗಮನ ಸೆಳೆದಿವೆ. ಸಾವಯವ ಸಿರಿಧಾನ್ಯಗಳ ಪ್ರದರ್ಶನ ಮಳಿಗೆಗಳು, ವಿವಿಧ ತರಕಾರಿ ಕೆತ್ತನೆಗಳನ್ನು ಬೆಂಗಳೂರಿನ ಕಲಾ ತಂಡ ನಡೆಸಿದೆ. ಈ ಬಾರಿ ನಾಲ್ಕು ವಿಧದ ಮಾದರಿಯ ಸೆಲ್ಫಿ ಫೋಟೋ ಪಾಯಿಂಟ್ಗಳು ಗಮನ ಸೆಳೆಯುವಂತಿದೆ. ಕೃಷಿ ಸಂಬಂಧಿತ ಇಲಾಖೆಗಳ ವಸ್ತು ಪ್ರದರ್ಶನ, ಕೃಷಿ ಪರಿಕರಗಳು ಮತ್ತು ಯಂತ್ರೋಪಕರಣದ ಮಳಿಗೆಗಳು ಇವೆ. ಪದ್ಮಶ್ರೀ ಪುರಸ್ಕೃತ ದಿವಂಗತ ತುಳಸಿಗೌಡ ಹಾಗೂ ಸುಕ್ರಿಗೌಡ ಅವರ ಚಿತ್ರ ಆಕರ್ಷಕವಾಗಿ ಮೂಡಿಬಂದಿದೆ. ಕಲಾವಿದೆಯರಾದ ಗೌರಿ ಹಾಗೂ ರೇಖಾ ಭಟ್ ಅವರ ಈ ಎರಡು ಚಿತ್ರಗಳು ಹೂಗಳ ಮಧ್ಯೆ ಹೂವೇ ಹೂವೆಂಬಂತೆ ಮೈದಳೆದಿದೆ. ಈಶ್ವರಲಿಂಗ, ನಂದಿಯ ಜೊತೆ ಫಲ ಪ್ರದರ್ಶನದ ಪ್ರಾಂಗಣದ ಕಾಫಿ, ಗೇರು, ತೆಂಗು, ಅಡಿಕೆ, ಕಾಳುಮೆಣಸು ಸೇರಿದಂತೆ ವಿವಿಧ ಉತ್ಪನ್ನ ಬಳಸಿ ಸೀತಾರಾಮ್ ಹೆಗಡೆ ಅವರು ಸಿದ್ಧಗೊಳಿಸಿದ ಬೃಹತ್ ರಂಗೋಲಿ ಆಕರ್ಷಣೀಯವಾಗಿದೆ. Nudisiri news desk, Sirsi.